Hello friends, welcome back to my channel. ಈ ರೀತಿ ಕಾಲುಗಳಲ್ಲಿ ಏನಾದರೂ ಕಪ್ಪಾಗಿದ್ದರೆ 5 ನಿಮಿಷಗಳಲ್ಲಿ ಮನೆಯಲ್ಲಿ ಸಲೂನ್ನಂತಹ ಪೆಡಿಕ್ಯೂರ್ನ ಯಾವ ರೀತಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಇವತ್ತು ನಿಮ್ಮ ಜೊತೆ ವೀಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿ ಮೆಥಡ್ಸ್. ನೀವು ಒಂದು ಸಲ ಒಂದು ಕಪ್ಪಲ್ಲಿ ಒಂದು ಸ್ಪೂನಷ್ಟು ಸಾಲ್ಟ್ ಹಾಕೊಂಬಿಡಿ. ಈ ರೀತಿ ಮಾಡ್ಕೊಂಬಿಟ್ರೆ ನಿಮಗೆಲ್ಲ ಸಮಸ್ಯೆಯಿಂದ ನೀವು ಪಾರಾಗ್ತೀರ. ಆ್ಯಂಡ್ then ಇದಕ್ಕೆ ಒಂದು ಸ್ಯಾಶೆ ಶ್ಯಾಂಪು ಹಾಕ್ಕೊಳ್ಳಿ. ಫ್ರೆಂಡ್ಸ್, ನಾನೀಗ ತೋರಿಸ್ತಾ ಇರುವಂತಹ ಹೋಮ್ ಮೇಡ್ ಪೆಡಿಕ್ಯೂರ್, ನೀವೇನು ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಳ್ತೀರಾ ಪೆಡಿಕ್ಯೂರ್ ಮೆನಿಕ್ಯೂರ್ಗೋಸ್ಕರ, ಅದರಿಂದ ನೀವು ತುಂಬಾ ಬೇಗ ಕ್ವಿಕ್ಕಾಗಿ ಪಾರಾಗಬಹುದು. ಒಂದು ಸ್ಪೂನಷ್ಟು ಲೆಮನ್ ಜ್ಯೂಸ್ ಅಥವಾ ಒಂದು ಅರ್ಧ ಸ್ಲೈಸಷ್ಟು ಲೆಮನ್ ಜ್ಯೂಸನ್ನ ನೀವು ಸ್ಕ್ವೀಸ್ ಮಾಡ್ಕೋಬೋದು. ಒಂದು ಸಾರಿ ಇದನ್ನ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಆ್ಯಂಡ್ then ಒಂದು ಅರ್ಧ ಸ್ಪೂನಷ್ಟು ಸೋಡಾ, ಅಡುಗೆ ಸೋಡಾ ಅಂತಂತಾರಲ್ಲ ಅದು ಎಲ್ಲರ ಕಿಚನ್ನಲ್ಲಿ ಇದು ಇದ್ದೇ ಇರುತ್ತೆ ಮೋಸ್ಟ್ ಪ್ರಾಬಬ್ಲಿ. ಮನೇಲಿ ಸಿಗುವಂತಹ ವಸ್ತುಗಳಿಂದ ನಾವು ಈಸಿಯಾಗಿ ಪೆಡಿಕ್ಯೂರ್ನ ಮಾಡ್ಕೋಬಹುದು. ನಿಮ್ಮ ಕಾಲುಗಳನ್ನು ಸುಂದರವನ್ನಾಗಿ ನೀವು ಮಾಡ್ಕೋಬಹುದು. ಇದೆಲ್ಲ ಮಿಶ್ರಣ ಏನು ಹಾಕ್ಕೊಂಡಿದ್ದೀವಿ ಅದನ್ನ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್, ಚೆನ್ನಾಗಿ ಎಲ್ಲ ಕರೆಕ್ಟಾಗಿ ಬೆರ್ತ್ಕೊಂಡ್ಬಿಡ್ಬೇಕು. ಆ ರೀತಿ ನೀವು ಇದನ್ನ ಮಿಕ್ಸಪ್ ಮಾಡ್ಕೊಂಡ್ಬಿಡ್ಬೇಕು. ನೆಕ್ಸ್ಟ್ ಇದನ್ನ ನೀವು ನಿಮ್ಮ ಪಾದಗಳಿಗೆ ಹಚ್ಕೊಂಡ್ಬಿಡ್ಬೇಕು. ಇದು ಒಣಗೋ ತನಕ ಇದನ್ನ ಬಿಟ್ಕೊಬಿಡ್ಬೇಕು. ಈ ರೀತಿ ನೀವು 2 ದಿನಕ್ಕೆ ಒಂದು ಸಲ 2 ವೀಕ್ಸ್ ರೆಗ್ಯುಲರಾಗಿ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ the best result ಸಿಗುತ್ತೆ. ಹಾಗೂ ನನಗೆ ನೀವು thanks ಅಂತ ಹೇಳೇ ಹೇಳ್ತೀರಾ. ಇವತ್ತೇ ನೀವು ಟ್ರೈ ಮಾಡಿ ಹಾಗೂ ರಿಸಲ್ಟ್ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. Take care.